ದಯವಿಟ್ಟು ಎಲ್ಲರೂ ಶಾಂತವಾಗಿರ್ಬೇಕು. ಆರಕ್ಷಕ ಸಿಬ್ಬಂದಿಗಳಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಾವು ಯಾವುದೇ ಹೋರಾಟಕ್ಕೆ ಬಂದಿಲ್ಲ. ಫಿಲಿಂ ಚೇಂಬರ್ ಅಧ್ಯಕ್ಷರಿಗೆ ಮನವಿ ಪತ್ರ ಕೊಡಕ್ಕೆ ಬಂದಿದ್ದೀವಿ ಅಷ್ಟೇ, ಬೇರೆ ನಮ್ಮ ಉದ್ದೇಶ ಹೋರಾಟದ್ದಲ್ಲ. ದಯವಿಟ್ಟು 5 ನಿಮಿಷ ನಮಗೆ ಕಾಲಾವಕಾಶ.
ಅಷ್ಟೇ ಸಾಕು, ಹೋಗ್ಬಿಡ್ತೀನಿ. ಶಾಂತಿ ರೀತಿ.
ಇಲ್ಲಪ್ಪ, ಲೈಫಲ್ಲ.
ಪತ್ರ ಕೊಡ್ರಿ.
ಪತ್ರ ಕೊಡ್ರಿ. ಯಾರು ಲೈವ್ ಮಾಡ್ರಿ.
ಲೈವ್ ಮಾಡ್ರಪ್ಪ ಅದು. ಲೈವ್ ಮಾಡ್ರೆ.
ಬಿಟ್ಬಿಡಿ ಸರ್, 5 ನಿಮಿಷ.
5 ನಿಮಿಷ ಸಾಕು, ಹೋಗ್ಬಿಡಿ.
ನೋಡಿ, ಇವತ್ತು ಇರಪ್ಪ ಇರಪ್ಪ, ಒಬ್ಬ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ, ಅವನನ್ನ ನಾವು ಪಡೆದಿರೋಂಥದ್ದು ನಾವು ನತದೃಷ್ಟರು. ಅಂತ ರೇಪಿಸ್ಟ್ ಒಬ್ಬ ಶಾಸಕ ಅಣ್ಣವ್ರ ವಿಚಾರನ ಇಟ್ಕೊಂಡು ಉದಾಹರಣೆ ಕೊಟ್ಕೊಂಡು ಮಾತಾಡ್ತಾನೆ. ಅವನ ವಿರುದ್ಧವಾಗಿ ವಾಣಿಜ್ಯ ಮಂಡಳಿಯವರು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ವಾಣಿಜ್ಯ ಮಂಡಳಿಯವರು ಅವನ ವಿರುದ್ಧ ಕಠಿಣ ಕ್ರಮ ತಗೋಬೇಕು. ಈ ಕೂಡಲೇ ಅವನ ಸದಸ್ಯತ್ವನ ವಾಣಿಜ್ಯ ಮಂಡಳಿಯಲ್ಲಿ ರದ್ದು ಮಾಡಬೇಕು. ಆ ಒಂದು ವಿಚಾರವಾಗಿ ಮನವಿ ಕೊಡಕ್ಕೆ ಬಂದಿದ್ದೀವಿ. ಈ ಮನವಿ ಸ್ವೀಕರಿಸಿದಂಥ ಅಧ್ಯಕ್ಷರು 24 ಗಂಟೆಯ ಒಳಗಡೆ ಅವನ ಸದಸ್ಯತ್ವನ ರದ್ದು ಮಾಡಬೇಕು. ಇಲ್ಲ ಅಂದರೆ ಮುಂದೆ ಆಗುವಂಥ ಪರಿಣಾಮಗಳಿಗೆ ಅಣ್ಣವರ ಅಭಿಮಾನಿಗಳು ಜವಾಬ್ದಾರಾಗಿರೋದಿಲ್ಲ. ಇದನ್ನ ಎಚ್ಚರಿಕೆ ಅಂತನಾದ್ರು ತಿಳ್ಕೊಳ್ಳಿ, ಮನವಿ ಅಂತನಾದ್ರು ತಿಳ್ಕೊಳ್ಳಿ.
ತಗೊಳ್ಳಿ, ಅಷ್ಟೇ.
ಬೇಕೇ ಬೇಕು, ಬೇಕೇ ಬೇಕು, ತೊಲಗಿಸಿ ತೊಲಗಿಸಿ, ತೊಲಗಿಸಿ ತೊಲಗಿಸಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಡಾಕ್ಟರ್ ರಾಜಕುಮಾರ್ ಅವ್ರಿಗೆ, ಡಾಕ್ಟರ್ ರಾಜಕುಮಾರ್ ಅವ್ರಿಗೆ, ಸಾರಾ ಗೋವಿಂದಣ್ಣವ್ರಿಗೆ, ಸಾರಾ ಗೋವಿಂದಣ್ಣವ್ರಿಗೆ.
ಅಧ್ಯಕ್ಷರು ಏನ್ ಮಾತಾಡ್ತಾರೆ ಇದಕ್ಕೆ ಉತ್ತರ ಕೊಟ್ರೆ
ಬನ್ನಿ ಸರ್, ಬನ್ನಿ ಬನ್ನಿ, ಕೆಳಗಡೆ ಬನ್ನಿ.
ಸರ್, ಇದ್ರ ಬಗ್ಗೆ ನಮ್ಗೆ ನಿನ್ನೆನೇ ಬಂದಿದೆ.
ದಯವಿಟ್ಟು ಬನ್ನಿ. ಹೌದು.
ಅಲ್ವಾ? ನಾನು ಇಮಿಡಿಯೇಟಾಗಿ ಇವತ್ತು ಒಂದು ದಿನ ನಮ್ಮ ಕಮಿಟಿ ಮೀಟಿಂಗ್ ಕರೆದಿದ್ದೀನಿ. 12 ಗಂಟೆಗೆ ಸ್ಟಾರ್ಟ್ ಆಗ್ತಾಯಿದೆ. ನಮ್ಮ ಕಮಿಟಿಯಲ್ಲಿ ಏನು ತೀರ್ಮಾನ ಮಾಡ್ತಾರೋ, ಹಿರಿಯರೆಲ್ಲ ಇದ್ದಾರೆ, ಗೋವಿಂದಣ್ಣ ಆಗ್ಬೋದು, ನಮ್ಮ ಮಾಜಿ ಅಧ್ಯಕ್ಷರುಗಳಾಗ್ಬೋದು, ನಮ್ಮ ಕಮಿಟಿ ಒಂದು ಇದೆ, ಅದನ್ನು ಮೀಟಿಂಗ್ ಕರೆದಿದ್ದೀನಿ. ಇವತ್ತು ಇಲ್ಲಿ ಚರ್ಚೆ ನಡೀತದೆ. ಇನ್ನು 1 ಅವರಲ್ಲಿ ಔಟ್ಪುಟ್ ಬರುತ್ತೆ.
ಏನ್ ತೀರ್ಮಾನ ಅಲ್ಲ, ಒಂದೇ ತೀರ್ಮಾನ ತಗೋಬೇಕು.
ಅಲ್ಲಲ್ಲ. ಅದನ್ನ ಯಾವುದೇ ನಮ್ಮ ಕಮಿಟಿ ನಿರ್ಣಯ ಮಾಡಿದಾಗ ಅದಕ್ಕೂ ನಾವು ತಲುಪಾಗ್ತೀವಿ, ಅದನ್ನು ಫಾಲೋ ಮಾಡ್ತೀವಿ.
ಸರ್, ಒಂದು ಪ್ರೊಡ್ಯೂಸರ್ ಏನಿದೆ ಇಲ್ಲಿ ರದ್ದು ಮಾಡಬೇಕು. ಇಲ್ಲಿ ಯಾವುದೇ ಫಿಲಮ್
ವಜಾ ಮಾಡಿ ಸರ್, ವಜಾ ಮಾಡಿ.
ಅಣ್ಣರ ಬಗ್ಗೆ ಯಾಕೆ ಸರ್ ಹಂಗ್ ಬಂತು ಬಾಯಿಂದ?
ಆಯ್ತಾಯ್ತು.
ಅಣ್ಣರ ಬಗ್ಗೆ ಯಾಕೆ ಬಂತು?
420 ಮುನಿರತ್ನಗೆ!
ಶಾಂತಿ ರೀತಿಯಿಂದಾಗ್ಲಿ.
ಹೆಣ್ಣು ಮಕ್ಕಳ ಪೀಡಕ ಮುನಿರತ್ನನಿಗೆ, ಮುನಿರತ್ನನಿಗೆ, ಅವರ ಬಗ್ಗೆ ಅವಾಚ್ಯ ಪದಗಳಿಂದ ವಂಚಿಸಿದ ಮುನಿರತ್ನಗೆ,
ರೇಪಿಸ್ಟ್ ಮುನಿರತ್ನಗೆ, ರೇಪಿಸ್ಟ್ ಮುನಿರತ್ನಗೆ.